ಒಂದಾನೊಂದ್ ಕಾಲದಲ್ಲಿ ಒಂದ್ ಕಾಡಲ್ಲಿ ಎಲ್ಲ ಪಕ್ಷಿಗಳು ಸಭೆ ಸೇರಿದ್ವು. ಅದರಲ್ಲಿ ಹಂಸ, ಕೊಕ್ಕರೆ, ಗಿಳಿ, ಕೋಗಿಲೆ, ಗೂಬೆ, ನವಿಲು, ಪಾರಿವಾಳ ಅವಷ್ಟೇ ಅಲ್ಲದೆ ಇತರೆ ಬೇರೆ ಬೇರೆ ಪಕ್ಷಿಗಳು ಕೂಡ ಇದ್ವು. ಅವುಗಳು ಒಂದು ಬಹಳ ಮುಖ್ಯವಾದ ವಿಚಾರನ ಚರ್ಚಿಸೋದಕ್ಕೆ ಅಲ್ಲಿ ಸೇರಿದ್ವು. ಆ ಸಭೆಯಲ್ಲಿ ಕಾಗೆ ಬಿಟ್ಟು ಬಾಕಿ ಎಲ್ಲ ಪಕ್ಷಿಗಳು ಇದ್ವು. ಕಾಗೆನ ಕಾಯಷ್ಟು ಸಮಯ ಬೇರೆ ಪಕ್ಷಿಗಳಿಗೆ ಇರಲಿಲ್ಲ. ಅವೆಲ್ಲ ಏನ್ ಮಾತಾಡ್ಕೋತಾ ಇದ್ವು ಅಂದ್ರೆ, ನಮಗೆಲ್ಲ ರಾಜ ಗರುಡ ಪಕ್ಷಿ, ಆದ್ರೆ ಅವನು ಸದಾ ವ್ಯಸ್ತನಾಗಿರ್ತಾನೆ, ಅವನಿಗೆ ತನ್ನ ಪ್ರಭುವಿನ ಸೇವೆ ಮಾಡೋಕೆ ಸಮಯ ಇರಲ್ಲ, ನಮ್ಮೆಲ್ಲರ ಬಗ್ಗೆ ಗರುಡನಿಗೆ ಗಮನನೇ ಇಲ್ಲ, ಪಕ್ಷಿ ರಾಜ್ಯನ ಆಳಕ್ಕವನಿಗೆ ಆಸಕ್ತಿನೂ ಇಲ್ಲ, ನಮ್ ರಕ್ಷಣೆನೇ ಮಾಡದೇ ಇರೋಂತ ಇಂಥ ರಾಜ ಹೆಸರಿಗಷ್ಟೇ ರಾಜ ಆಗಿದ್ರೆ ಏನ್ ಪ್ರಯೋಜನ, ಹಾಗಾಗಿ ನಾವು ನಮ್ಮಲ್ಲೇ ಒಬ್ಬನನ್ನ ರಾಜನನ್ನಾಗಿ ಆಯ್ಕೆ ಮಾಡೋಣ ಅಂತ ಚರ್ಚೆ ಮಾಡ್ತಾ ಇದ್ವು. ಅವು ತಮ್ಮಲ್ಲೇ ಯಾರು ರಾಜ ಆಗೋಕೆ ಅರ್ಹ ಅಂತ ಮುಖ ಮುಖ ನೋಡ್ಕೋತಾ ಇರುವಾಗ ಎಲ್ಲ ಪಕ್ಷಿಗಳ ಕಣ್ಗಳು ಗೂಬೆ ಮೇಲೆ ಹೋಯ್ತು. ಗೂಬೆ ಲಕ್ಷಣಗಳು ಅವೆಲ್ಲ ಪಕ್ಷಿಗಳ ಗಮನ ಸೆಳೆದ್ವು. ಗೂಬೆ ಶಕ್ತಿಶಾಲಿ, ನೋಡೋದಕ್ಕೂ ಆಕರ್ಷಕ ರೂಪ ಇದೆ. ಅಷ್ಟೇ ಅಲ್ಲದೆ ಅತ್ಯಂತ ಮುಖ್ಯವಾಗಿ ರಾತ್ರಿ ಹೊತ್ತಲ್ಲಿ, ಅಂದ್ರೆ ಬಾಕಿ ಹಕ್ಕಿಗಳೆಲ್ಲ ನಿದ್ದೆ ಮಾಡ್ತಾ ಇರುವಾಗ ಅಪಾಯದ ಸಂದರ್ಭದಲ್ಲಿ ಗೂಬೆ ಎಚ್ಚರದಿಂದ ಇರುತ್ತೆ, ಎಲ್ಲ ಕಡೆ ನೋಡ್ತಾ ಇರುತ್ತೆ. ಹಾಗಾಗಿ ಗೂಬೆಗೆ ರಾಜ ಆಗೋ ಅರ್ಹತೆ ಇರೋದು, ಅವನೇ ತಕ್ಕವನು ಅನ್ನೋ ನಿರ್ಧಾರಕ್ಕೆ ಬಹಳಷ್ಟು ಪಕ್ಷಿಗಳು ಬಂದ್ವು. ಅವೆಲ್ಲ ಒಟ್ಟಿಗೆ ಗೂಬೆ ನಮಗೆ ರಾಜ ಆಗ್ಬೇಕು, ರಾಜಾಭಿಷೇಕದ ಸಿದ್ಧತೆಗಳನ್ನ ತಕ್ಷಣನೇ ಮಾಡೋಣ ಅಂತ ಕೂಗಿದ್ವು. ಸರಿ, ಮತ್ತೆ ಪಕ್ಷಿ ಪ್ರಪಂಚದಲ್ಲಿ ಸಂಭ್ರಮ ಮತ್ತು ಸಡಗರದ ಸಿದ್ಧತೆಗಳು ಶುರು ಆಯ್ತು. ಗೂಬೆಗೆ ಪಟ್ಟಾಭಿಷೇಕ ಮಾಡೋಕೆ ಪವಿತ್ರವಾದ ಬೇರುಗಳು, ಪವಿತ್ರ ನದಿಯಿಂದ ನೀರು, ಚಿಕ್ಕ ಚಿಕ್ಕ ಅಲಂಕಾರಗಳು, ಅದಷ್ಟೇ ಅಲ್ಲದೆ ತಮ್ಮೆಲ್ಲ ಗೂಡುಗಳನ್ನು ಕೂಡ ಶುಭ್ರ ಮಾಡಿಕೊಂಡು ಕಂಗೊಳಿಸೋ ಹಾಗೆ ಸಿಂಗಾರ ಮಾಡೋಕೆ ಎಲ್ಲ ಪಕ್ಷಿಗಳು ಶುರು ಮಾಡಿದ್ವು. ಪಕ್ಷಿ ಪ್ರಪಂಚದಲ್ಲಿ ಎಂಥ ಸಡಗರ ಅಂದ್ರೆ ಎಲ್ಲ ಪಕ್ಷಿಗಳು ಹಾಡು ಹೇಳ್ಕೊಂಡು ನರ್ತಿಸ್ತಾ ಗೂಬೆ ಪಟ್ಟಾಭಿಷೇಕನ ಸಂಭ್ರಮಿಸ್ತಾ ಇರುವಾಗ ಅದೇ ಸಮಯದಲ್ಲಿ ಕಾಗೆ ಅಲ್ಲಿಗೆ ಬಂತು. ಆ ಕಾಗೆ ಆಶ್ಚರ್ಯದಿಂದ, ಈ ಭರ್ಜರಿ ಸಮಾರಂಭದ ಕಾರಣ ಏನು, ದಯಮಾಡಿ ನಂಗೆ ಯಾರಾದ್ರೂ ಹೇಳ್ತೀರಾ ಅಂತ ಕೇಳ್ತು. ತನ್ನ ಚಾತುರ್ಯತೆಗೆ ಹೆಸರುವಾಸಿಯಾಗಿದ್ದ ಆ ಕಾಗೆಗೆ ಆ ಪಕ್ಷಿಗಳ ಗುಂಪಲ್ಲಿ ತನ್ನದೇ ಆದ ಸ್ಥಾನಮಾನ ಇತ್ತು. ಹಾಗಾಗಿ ಎಲ್ಲ ಹಕ್ಕಿಗಳು ವಿಷಯ ವಿವರಿಸಿ ಕಾಗೆ ಅಭಿಪ್ರಾಯ ಕೇಳಕ್ಕೆ ನಿರ್ಧರಿಸಿದ್ವು. ಒಂದ್ ಹಕ್ಕಿ, ಎಲ್ಲವೋ ಕಾಗೆ ಮಹಾರಾಯ, ಗರುಡನಿಗೆ ನಮ್ಮ ಬಗ್ಗೆ ಕಾಳಜಿ ಇಲ್ಲ, ಹಾಗಾಗಿ ನಾವು ಅವನನ್ನ ರಾಜನ ಸ್ಥಾನದಿಂದ ತೆಗೆದು ಗೂಬೆನ್ನ ಹೊಸ ರಾಜನನ್ನಾಗಿ ಆರಿಸ್ತಾ ಇದ್ದೀವಿ, ನೀನು ಈಗಷ್ಟೇ ಬಂದಿದೀಯಾ, ದಯವಿಟ್ಟು ನಿನ್ನ ಅಭಿಪ್ರಾಯನ ನಮಗ್ ತಿಳಿಸು ಅಂತ ಹೇಳ್ತು. ಆಗ ಕಾಗೆ ಸ್ವಲ್ಪ ಹೊತ್ತು ಯೋಚಿಸಿ, ನನ್ನ ಅಭಿಪ್ರಾಯ ಏನು ಅಂದ್ರೆ ಗೂಬೆನ್ನ ರಾಜನನ್ನಾಗಿ ಮಾಡ್ಲೇಬಾರದು ಅಂತ ಹೇಳ್ತು.
ತನ್ನ ಮಾತನ್ನು ಮುಂದುವರಿಸಿದ ಕಾಗೆ, ಈ ಗೂಬೆ ಹಗಲಲ್ಲಿ ಕುರುಡು, ಅದನ್ನ ನೋಡಿ ನಾವು ಹಕ್ಕಿಗಳು ಸೌಂದರ್ಯದ ಪ್ರತೀಕವಾಗಿರುವಾಗ ಈ ಅಪಶಕುನದ ಕುರೂಪವಾದ ಗೂಬೆನ ನಾವು ಯಾಕೆ ರಾಜನನ್ನಾಗಿ ಮಾಡ್ಬೇಕು? ನವಿಲು, ಹಂಸ, ಕೋಗಿಲೆ, ಪಾರಿವಾಳ ಇವೆಲ್ಲ ಎಷ್ಟು ಸುಂದರವಾಗಿರ್ತವೆ. ಆದ್ರೆ ಈ ಗೂಬೆ ಅದರ ವಕ್ರವಾದ ಕೊಕ್ಕು, ಒರಚು ಕಣ್ಗಳು, ಯಾವಾಗ್ಲೂ ಕೋಪದಲ್ಲಿರೋ ಹಂಗೆ ಕಾಣೋ ಮುಖ ಅಲ್ವಾ? ಅದಕ್ಕೆ ನನ್ನ ಪ್ರಕಾರ ಗೂಬೆ ನಮ್ ರಾಜನ ಆಗ್ಲೇಬಾರ್ದು ಅಂತ ಹೇಳ್ತು. ಕಾಗೆ ಮಾತ್ ಕೇಳಿ ಇತರೆ ಹಕ್ಕಿಗಳಲ್ಲಿ ಗೊಂದಲ ಉಂಟಾಯ್ತು. ಅವು ಆಲೋಚನೆ ಮಾಡಕ್ಕೆ ಪ್ರಾರಂಭಿಸಿದ್ವು. ತನ್ನ ಮಾತನ್ನು ಮತ್ತಷ್ಟು ಸಮರ್ಥಿಸಿಕೊಳ್ಳಲು ಕಾಗೆ, ಗರುಡನೇ ನಮ್ ರಾಜ, ಅವನ ಹೆಸರು ಹೇಳಿದ್ರೆ ಸಾಕು ಶತ್ರುಗಳೆಲ್ಲ ಓಡ್ ಹೋಗ್ತಾರೆ. ಇಂಥ ಗೂಬೆನ ಆರಿಸಿ ಗರುಡನನ್ನ ತ್ಯಜಿಸುವ ಅಗತ್ಯನೇ ಇಲ್ಲ ಅಂತ ತನ್ನ ತರ್ಕನ್ನ ಮಂಡಿಸ್ತು. ಅದನ್ನ ಕೇಳಿದ ಬಾಕಿ ಹಕ್ಕಿಗಳು, ಕಾಗೆ ಮಾತಲ್ಲಿ ಸತ್ವ ಇದೆ, ಇವತ್ತಿನ ನಮ್ಮ ಈ ಸಭೆಗೆ ಉದ್ದೇಶನೇ ಇಲ್ದಿರೋ ಹಾಗೆ ಆಗಿದೆ, ಇದರ ಬಗ್ಗೆ ಗಾಢವಾಗಿ ಯೋಚಿಸಿ ಮತ್ತೆ ಇನ್ನೊಂದು ಸಭೆ ಕರೆದು ತೀರ್ಮಾನ ತಗೊಳ್ಳೋಣ ಅಂತ ಮಾತಾಡ್ಕೊಂಡು ಒಂದೊಂದಾಗಿ ಹಾರು ಹೋಗಕ್ ತೊಡಗಿದ್ವು. ಕಾಗೆ ಮಾತ್ರ ಹಾಗೆ ಮರದ ಮೇಲೆ ಕೂತ್ಕೊಂಡಿತ್ತು. ಈ ಗಲಾಟೆ ಏನಂತ ತಿಳಿದೆ ಗೂಬೆ ದಂಪತಿಗಳು ರಾಜಾಭಿಷೇಕದ ನಿರೀಕ್ಷೆಯಲ್ಲಿದ್ವು. ಆಗ ಗೂಬೆ ತನ್ನ ಹೆಂಡತಿಗೆ, ಇಲ್ಲಿ ಏನ್ ನಡೀತಾ ಇದೆ? ಇನ್ನೂ ಪಟ್ಟಾಭಿಷೇಕ ಯಾಕೆ ಪ್ರಾರಂಭ ಆಗಿಲ್ಲ? ಎಲ್ಲ ಹಕ್ಕಿಗಳು ಎಲ್ಲಿ ಹೋದ್ವು ಅಂತ ಕೇಳ್ತು. ಅದಕ್ಕೆ ಗೂಬೆ ಹೆಂಡತಿ, ರೀ, ಆ ಕಾಗೆ ನಿಮ್ ಪಟ್ಟಾಭಿಷೇಕಕ್ಕೆ ಅಡ್ಗಾಲ್ ಹಾಕ್ತು. ಬೇರೆ ಹಕ್ಕಿಗಳಿಗೆ ಏನೇನೋ ಹೇಳಿ ಅವುಗಳ ತಲೆಯಲ್ಲಿ ಏನೇನೋ ತುಂಬಿ ಅವೆಲ್ಲ ಹಾರ್ ಹೋಗೋ ಹಾಗೆ ಮಾಡ್ತು. ತಾನ್ ಮಾತ್ರ ನಮ್ಮ ಅವಮಾನ ನೋಡಿ ಮಜಾ ತಗೊಳಕ್ಕೆ ಇಲ್ಲೇ ಕೂತ್ಕೊಂಡಿದೆ ನೋಡಿ ಅಂತ ಹೇಳ್ತು. ಇದು ಕೇಳಿದ ಗೂಬೆಗೆ ಎಲ್ಲಿಲ್ಲದ ಅವಮಾನ ಆಯ್ತು. ಅದಕ್ಕೆ ನಿರಾಸೆಯಿಂದ ತುಂಬಾ ಕೋಪ ಬಂತು. ಅದು ಕಾಗೆನ್ನುದ್ದೇಶಿಸಿ, ಲೋ ದುರಾತ್ಮ ಹಕ್ಕಿ, ನಾನ್ ನಿನಗೆ ಏನು ಹಾನಿ ಮಾಡಿರ್ಲಿಲ್ಲ, ಆದ್ರೂ ನೀನು ನನ್ನ ರಾಜಾಭಿಷೇಕಕ್ಕೆ ಅಡ್ಡಿಯಾದೆ. ಇವತ್ತಿಂದ ನನಗ್ ನಿನ್ ಸ್ನೇಹ ಬೇಡವೇ ಬೇಡ. ಇವತ್ತಷ್ಟೇ ಅಲ್ಲ, ಇನ್ನು ಮುಂದೆ ಕೂಡ ಎಲ್ಲಾ ಗೂಬೆಗಳಿಗೆ ಎಲ್ಲಾ ಕಾಗೆಗಳು ಶತ್ರುಗಳೇ ಅಂತ ಕೂಗಿ ಹೇಳ್ತು. ಮನನೊಂದು ಗೂಬೆ ತನ್ನ ಹೆಂಡತಿ ಜೊತೆ ತಲೆ ತಗ್ಗಿಸ್ಕೊಂಡು ಮನೆಗೆ ಹೋಯ್ತು. ಕಾಗೆ ಮಾತ್ರ ಏಕಾಂಗಿಯಾಗಿ ಅಲ್ಲೇ ಸ್ವಲ್ಪ ಹೊತ್ತು ಕುಳಿತುಕೊಂಡಿತ್ತು. ಆಗ ಕಾಗೆ ತನ್ನ ಮನ್ಸಲ್ಲೇ, ನಾನ್ ಯಾಕೆ ಆ ರೀತಿ ಮಾಡ್ದೆ? ನಾನ್ ಯಾಕೆ ನನ್ ಮನ್ಸಿನ ಮಾತನ್ನ ಹೇಳಿ ಆ ರೀತಿ ಗೂಬೆಗೆ ಅವಮಾನ ಆಗೋ ಹಾಗ್ ಮಾಡ್ದೆ? ಯಾರಿಗೂ ನನ್ನ ಸಲಹೆ ಬೇಕಾಗಿರ್ಲಿಲ್ಲ. ನನ್ನ ಸಲಹೆ ಕಾರಣದಿಂದನೇ ಕಾಗೆಗಳು ಗೂಬೆಗಳ ಶಾಶ್ವತ ಶತ್ರುಗಳಾಗ್ಬಿಟ್ವು ಅಂತ ಮನ್ಸಲ್ಲೇ ಅನ್ಕೊಂಡು ತನ್ನ ಗೂಡಿನ ಕಡೆಗೆ ಹಾರು ಹೋಯ್ತು. ಪುಕ್ಸಟ್ಟೆ ಸಲಹೆ ಕೊಡೋಕ್ ಹೋಗಿ ತನಿಗ್ ತಾನೇ ಶತ್ರುಗಳನ್ನು ಹುಟ್ಟಿಸ್ಕೊಂಡು ಜೀವನ ಕಷ್ಟ ತಂದುಕೊಂಡ ಕಾಗೆ ಕಥೆ. ನಾವು ಮಾತನಾಡುವಾಗ ಯೋಚಿಸಿ ಮಾತಾಡ್ಬೇಕು. ಬಿಟ್ಟ ಬಾಣ ಆಡಿದ ಮಾತು ವಾಪಸ್ ತಗೊಳಕ್ಕೆ ಆಗಲ್ಲ. ಮಾತ್ ಆಡಿದ್ರೆ ಮುಗೀತು, ಮುತ್ತು ಒಡೆದ್ರೆ ಹೋಯ್ತು ಅನ್ನೋ ನೀತಿನ ಬೋಧಿಸುತ್ತೆ ಅಲ್ವಾ?